CM Siddaramaiah ಪ್ರಸ್ತುತ ನೀವು ಮೆಡಿಕಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದೀರಿ.
ಮುಂದಕ್ಕೆ ನನ್ನ ಜರ್ನಿ ಏನಿದೆಯಲ್ಲ, ಆ ಜರ್ನಿನಲ್ಲಿ ಸಂಪೂರ್ಣವಾಗಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಮುಖ್ಯಮಂತ್ರಿಗಳು.
ಎಸ್.
ಒಬ್ಬನ ಯೋಗ್ಯತೆಯನ್ನ ಒಂದ್ಸರಿ ನೋಡಿ ಎರಡನೇ ಸರಿ ಮಾತಾಡಿದ್ರೆ ಅವ್ರು ಗೇಜ್ ಮಾಡ್ಬಿಡ್ತಾರೆ.
Okay.
ಹುಕುಂ ಟೈಗರ್ ಕಾ ಹುಕುಂ.
ಅವರೇ ನನಗೆ ಶ್ರೀರಕ್ಷೆ.
As a medical adviser ಆಗಿ ತಮಗೆ ಯಾವೆಲ್ಲ ಜವಾಬ್ದಾರಿಗಳು ದಿನನಿತ್ಯ CM ಅವ್ರ ಜೊತೆ ಇರ್ತದೆ ಸರ್?
ಏನ್ರಿ ಡಾಕ್ಟ್ರೆ, ಸಾಹೇಬರು ಈಗ ಬೆಳಿಗ್ಗೆ ಮೀಟಿಂಗಲ್ಲಿ ನಿದ್ದೆ ಮಾಡ್ತಿದ್ದಾರೆ, ಅದು ಏನಾಗಿದೆ, ನೀವು ಏನ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ರು. ನಾನು ಯಾವಾಗೂ ಹೇಳ್ತಾ ಇರ್ತೇನೆ, ಅವ್ರ ಗುಟ್ಟು ಅವ್ರಿಗಿರ್ತಕ್ಕಂಥ 32 ಹಲ್ಲುಗಳು, 32 ಹಲ್ಲು ಅಷ್ಟೇ ಗಟ್ಟಿ ಇದಾವೆ.
ಪರ್ಫೆಕ್ಟ್ ಇದೆ,
ಇವತ್ತಿಗೂ ಅವ್ರ ಮೂಳೆ ಕಡಿಯೋಕ್ಕೇನು ತೊಂದರೆ ಏನಿಲ್ಲ.
ಪ್ರಾಬ್ಲಮ್ ಇಲ್ಲ.
ಈಗ ಸದ್ಯಕ್ಕೆ ಅವರು ವ್ಯಾಯಾಮ ಮಾಡ್ತಾ ಇಲ್ಲ, ಯೋಗ ಮಾಡ್ತಾ ಇಲ್ಲ, ಬಟ್ ವಾಕಿಂಗ್ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಅವ್ರ ಕಾಲಿಗೆ ಪೆಟ್ಟು ಬಿದ್ದಾಗ ಹೆಚ್ಚು ಕಡಿಮೆ 6 ತಿಂಗಳು ಅವ್ರು ಸರಿಯಾಗಿ ವಾಕಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ.
ಹೌದು.
ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಸರ್ ಹೀಗಿದೆ, ಇಂಥದ್ದು ಮಾಡಬೇಕು ಅಂತಂದ್ರೆ ಅವ್ರ ಮನಸ್ಸು ಡಿಸೈಡ್ ಮಾಡಿದ್ರೆ ಮುಗೀತು, ಖಂಡಿತ ಮಾಡ್ತಾರೆ.
ಓಕೆ.
ಅದು ಅವ್ರ ಆರೋಗ್ಯದ ಗುಟ್ಟು. ಪೂರ್ವಜನ್ಮದ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಅಂಥ ಹೃದಯವಂತ, ಇವರಲ್ಲಿ ಇರ್ತಕ್ಕಂಥ will power, ಅದು ಕನೆಕ್ಟ್ ಆಗೋದು ಇಲ್ಲಿಂದ ಕನೆಕ್ಟ್ ಆಗಿರೋದು. ಅವ್ರು ಕನೆಕ್ಟ್ ಆಗಿರೋದು ಇಲ್ಲಿಂದ ಕನೆಕ್ಟ್ ಆಗಿರೋದು.
CM Siddaramaiah ಪ್ರಸ್ತುತ ನೀವು ಮೆಡಿಕಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದೀರಿ. ಸೊ ಈ ವಿಚಾರ ನಾವು ಮಾತಾಡೋಕ್ಕೂ ಮುಂಚೆ CM Siddaramaiah ನೆಂಟು ನಿಮಗೆ ಬೆಳೆದಿದ್ದು ಯಾವಾಗಿಂದ ಸರ್?
ಅದು ನನಗೆ ಪಾಪ ಅವ್ರು ಯಾರೂ ಪರಿಚಯ ಏನು ಇರಲಿಲ್ಲ. ನಾನು 86, 87, 88 ಅಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡಿದ್ದು.
ಓಕೆ.
ಆವಾಗ ಇವರು ಮಂತ್ರಿ ಆಗಿದ್ರು ಅಂತ ಕಾಣಿಸ್ತು. ರಾಮಕೃಷ್ಣ ಹೆಗಡೆ ಅವರ
ಮುಖ್ಯಮಂತ್ರಿ ಆಗಿದ್ದಾಗ.
CM ಇದ್ರು. ಆದರೆ ನಮ್ಗೆ ಸಂಪರ್ಕ ಇರಲಿಲ್ಲ.
ಓಕೆ.
ನಾನು ಆ ವಿಧಾನಸೌಧದಲ್ಲಿ ಕೆಲಸ ಮಾಡಿದ್ದ ಟೈಮ್ನಲ್ಲಿ ಅವರ ಪ್ರೈವೇಟ್ ಸೆಕ್ರೆಟರಿ ಪ್ರಭಾಕರ್ ಅಂತ ಇದ್ರು.
ಓಕೆ.
ಅವರು ಈ ಸಾಹೇಬರು ಭಾಮೈದ ಒಬ್ರು ಜಗದೀಶ್ ಅಂತ ಇದ್ದಾರೆ, ಅವ್ರಿಗೆ ಹುಷಾರಿರ್ಲಿಲ್ಲ. ಒಂದು 4-5 ದಿವಸ ಜ್ವರ ಬಿಡಲೇ ಇಲ್ಲ. ಬೇರೆ ಯಾವುದೋ ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಆವಾಗ ಸಾಹೇಬರು ಮನೆಯವರು ತಮ್ಮ ಅವ್ರಿಗೇನೋ ಜ್ವರ ಬಿಡ್ತಾನೆ ಇಲ್ಲ ನೋಡ್ರಿ ಯಾರು ಡಾಕ್ಟ್ರು.
ಹ್ಮ್
ಆವಾಗ ಅಲ್ಲಿ ನಮ್ಮ ಪ್ರಭಾಕರ್ ಅವರು ಪ್ರೈವೇಟ್ ಸೆಕ್ರೆಟರಿ ಇದ್ರಲ್ಲ, ಅವ್ರಿಗೆ ಹೇಳಿದ್ರು ಅಂತ ಸಾಹೇಬ್ರು.
ಎಸ್. ಹ್ಮ್
ಅವರು ಸರ್ ಹಿಂಗೆ ನಮ್ಗೆ ಗೊತ್ತಿದ್ರು, ನನ್ನ ಸ್ನೇಹಿತ ಒಬ್ರು ಇದ್ದಾರೆ, KC ಜನರಲ್ಲಿದ್ದಾನೆ.
ಹ್ಮ್ ಹ್ಮ್ ಓಕೆ.
ಅವರು ಆಯ್ತು ಯಾರೋ ಒಟ್ಟು ಅವ್ನು ಚೆನ್ನಾಗಾಗ್ಬೇಕು ನೋಡ್ರಿ, ಯಾರು ಒಬ್ರನ್ನ ಒಳ್ಳೆಯವ್ರನ್ನ ಕರೆದು ತೋರಿಸಿ.
ಹ್ಮ್
ಸರಿ, ಇವ್ರು ಕರೆದ್ರು, ನಾನು ಹೋಗಿ ನೋಡಿದೆ.
ಹ್ಮ್
ನೋಡಕ್ ಮುಂಚಿತವಾಗಿ ಸಾಹೇಬರು ಕರೆಸಿದ್ರು.
ಓಕೆ.
ನಾನು ಅವ್ರನ್ನ ಹೋಗಿ ಭೇಟಿ ಮಾಡಿದಾಗ, ನೋಡ್ರಿ ಡಾಕ್ಟ್ರೆ, ಅವ್ನಿಗೇನೋ ಜ್ವರ ಬಿಡ್ತಾ ಇಲ್ಲ ಅಂತೆ, ಒಟ್ಟು ಅವ್ನು ಚೆನ್ನಾಗಾಗಬೇಕು, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಂದ್ರು.
ಹ್ಮ್ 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 ಹ್ಮ್
ಕಳಿಸ್ಬಿಟ್ರು.
ಓಕೆ.
ಆಮೇಲೆ ನನಗೆ ಅವರು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸಿ ಕರ್ಕೊಂಡು ಬಂದು ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರು ಚೆನ್ನಾಗಿ ಆದಮೇಲೆ ಆವತ್ತಿನಿಂದ ನನಗೆ ಅವ್ರ ಜೊತೆ ಒಡನಾಟ ಕಂಟಿನ್ಯೂ ಆಯಿತು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಇನ್ಫ್ಯಾಕ್ಟ್ ನೀವು ಫ್ಯಾಮಿಲಿ ಡಾಕ್ಟರ್ ಆಗಿ ಕೂಡ ಸಾಕಷ್ಟು ವರ್ಷಗಳಿಂದ ಟ್ರೀಟ್ಮೆಂಟ್.
ಹೌದು, ಅವರ ಮನೆಯವರು, ಅವರ ಅಣ್ಣ ತಮ್ಮಂದರು ಕಡೆಯವರು, ಮೇಡಮ್ ಕಡೆಯವರು ಎಲ್ಲಾನು, ಮೇಡಮ್ ಏನಾದ್ರು ಇದ್ರೆ ಆವಾಗ ನನಗೆ ಕರೆದ್ಬಿಟ್ಟು ಹೇಳೋರು.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಮತ್ತೆ ಆಮೇಲೆ ಸಾಹೇಬ್ರಿಗೂ ಕೂಡ ನಾನು ಫಾಲೋ ಅಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಓಕೆ.
ಅವಾಗ ಅವ್ರಿಗೆ ಬೇಕಾದವರು ಒಬ್ರು ಡಾಕ್ಟ್ರು ಇದ್ರು, ನೆಂಟ್ರೆ ಒಬ್ರು ಇದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಇದ್ರು ಕೂಡ ನಾನು ಇವ್ರ ಸರ್ವೀಸು ಮಾಡ್ತಾ ಮಾಡ್ತಾ ಪ್ರತಿದಿನ ಹೋಗಿ ನೋಡ್ಕೊತಾ ಇದ್ದೆ.
ಹ್ಮ್ ಓಕೆ.
ಅವ್ರಿಗೆ ಏನೋ ಸಣ್ಣ ಪುಟ್ಟ ಕಾಯಿಲೆಗಳು ಏನಾದ್ರು ಬಂದರೆ ಮಾಡಿದ್ರೆ ಅದೆಲ್ಲ ಕೂಡಲೇ ಕ್ಲಿಯರ್ ಆಗ್ತಾ ಇತ್ತು.
ಹ್ಮ್
ಅವ್ರಿಗೆ he started developing the ವಿಶ್ವಾಸ.
ಅಂದ್ರೆ ವಿಶ್ವಾಸಾರ್ಹ ಡಾಕ್ಟರ್ ಅನ್ನೋ ಒಂದು ಲೆಕ್ಕಕ್ಕೆ ಕನ್ಸಿಡರ್ ಮಾಡ್ತಾರೆ.
ಅವ್ರಿಗೆ ಆಮೇಲೆ ವಿಶ್ವಾಸ ಬರಕ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಸೊ 94ನೇ ಇಸ್ವಿಯಿಂದ ಇಲ್ಲಿ ತನಕ ಆ ವಿಶ್ವಾಸನ ಇಲ್ಲಿ ತನಕ ಉಳಿಸ್ಕೊಂಡು ಕಾಪಾಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್ ಹಂಗೆ ಕಾಪಾಡ್ಕೊಂಡ್ ಬಂದಿದ್ದೀರಿ. ಓಕೆ. ಸೊ ಇನ್ನು ಮುಖ್ಯವಾದ ವಿಚಾರ ಅಂದ್ರೆ ಈಗ ಮೆಡಿಕಲ್ ಅಡ್ವೈಸರ್ ಕೂಡ ನಿಮ್ಗೆ ರಿಕ್ರೂಟ್ ಮಾಡ್ಕೊಂಡಿದ್ದಾರೆ ಸಾಹೇಬರು. ಸೊ ಈ ಒಂದು ಸರ್ವೆ ನಿಮ್ಗೆ ಆಫರ್ ಕೊಟ್ಟಿದ್ದ ಅಥವಾ ಬೇರೆ ಕಡೆಯಿಂದ ಬಂದಿದೆ ಸರ್ ಆಕ್ಚುಲಿ?
ಈ ಏನು ನಂದು ಇಲ್ಲಿ ತನಕ ನಿಮಗೆ KC general ಆಸ್ಪತ್ರೆಯಿಂದ ಮುಂದಕ್ಕೆ ನನ್ನ ಜರ್ನಿ ಏನಿದೆಯಲ್ಲ, ಆ ಜರ್ನಿನಲ್ಲಿ ಸಂಪೂರ್ಣವಾಗಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಮುಖ್ಯಮಂತ್ರಿಗಳು.
ಎಸ್. ಹ್ಮ್ ಹ್ಮ್ ಓಕೆ.
ಪ್ರತಿಯೊಂದು ಹಂತದಲ್ಲೂ ಕೂಡ ನನಗೆ ಸಹಾಯ ಮಾಡ್ಕೊಂಡು ಬಂದರು.
ಹ್ಮ್
ಯಾಕಂದ್ರೆ ಅವ್ರಿಗೆ ಒಬ್ಬ ಹಿಂದುಳಿದ ವರ್ಗದವನು ಬುದ್ಧಿವಂತ ಇದ್ದಾನೆ, ಯಾರ್ಯಾರಿಗೋ ಮಾಡೋದು ಅವ್ನು ಮಾಡಿದ್ರೆ is worth.
ಹ್ಮ್ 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 S.
ಅವ್ರು ಯಾವತ್ತು ವರ್ತ್ ಇಲ್ಲದೆ ಇದ್ರೆ ಮಾಡಲ್ಲ, ವರ್ತ್ ಇದ್ರೆ ಅವರು ಬಹಳ ಬೇಗ ಗೇಜ್ ಮಾಡ್ತಾರೆ ಒಬ್ಬನ ಯೋಗ್ಯತೆಯನ್ನ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಒಂದ್ಸರಿ ನೋಡಿ ಎರಡನೇ ಸರಿ ಮಾತಾಡಿದ್ರೆ ಅವ್ರು ಗೇಜ್ ಮಾಡ್ಬಿಡ್ತಾರೆ ಇವನು ಎಂಥವನು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಇದು ಎಲ್ಲ ಮೆಟ್ಲುಗಳ ಹಿಂದೆ CM ಸಿದ್ದರಾಮಯ್ಯನವರ ಪಾತ್ರ ಇದೆ.
ಹ್ಮ್ CM ಸಿದ್ದರಾಮಯ್ಯನವರ ಒಂದು ನೆನ್. ಓಕೆ.
ಯಾವತ್ತೂ ಸರ್ ಇದಕ್ಕೆ ಒಂಚೂರು ಸಹಾಯ ಆಗಬೇಕು ಅಂತಂದಾಗ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರೇ ನನಗೆ ಶ್ರೀರಕ್ಷೆ.
ಆಸ್ ಎ ಮೆಡಿಕಲ್ ಅಡ್ವೈಸರ್ ಆಗಿ ತಮ್ಗೆ ಯಾವೆಲ್ಲ ಜವಾಬ್ದಾರಿಗಳು ದಿನನಿತ್ಯ CM ಅವ್ರ ಜೊತೆ ಇರ್ತದೆ ಸರ್?
ಇಲ್ಲ, ಇದೇನಂದ್ರೆ
ಹ್ಮ್
ಈಗಾಗಲೇ ನಾನು ಏನು ಅವ್ರಿಗೆ ಸರ್ವೀಸಸ್ ಕೊಡ್ತಾ ಇದ್ದೀನಿ, ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿಚಾರಗಳಲ್ಲೂ ನಾನು ಅವರ ಸಲಹೆ ಸೂಚನೆಗಳನ್ನು ತಗೋಬೇಕು.
ಹ್ಮ್ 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 ಹ್ಮ್
ಮತ್ತೆ ಅವ್ರಿಗೆ ಏನಾದರೂ ಬೇರೆ ತೊಂದರೆಗಳಿದ್ದಾಗ ನನ್ನ ಲೆವೆಲಲ್ಲಿ ಯಾವ್ದು ಆಸ್ಪತ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ, ಅಲ್ಲಿ ಡಾಕ್ಟರ್ಗಳ ಹತ್ರ ಮಾತನಾಡಿ ಅವ್ರದ್ದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡು ಅವರು ಸಲಹೆ ಸೂಚನೆಗಳು ತಗೊಳ್ಳೋದು.
ಹ್ಮ್ ಹ್ಮ್ ಓಕೆ. ಹ್ಮ್
ಮತ್ತು ರೊಟೀನ್ ಆಗಿ ಅವ್ರಿಗೆ ಇರ್ತಕ್ಕಂಥದ್ದು ಏನು ಡಯಾಬಿಟಿಸ್ ಇದೆ, ಮತ್ತು 2000 ಇಸ್ವಿನಲ್ಲೇ ಅವರು ಆಂಜಿಯೋಪ್ಲಾಸ್ಟಿ ಮಾಡಿಸ್ಕೊಂಡಿದ್ರು.
ಹ್ಮ್ ಓಕೆ.
ಸೊ ಇದೆರಡು ಕೂಡ ಪರ್ಮನೆಂಟ್ ಡಿಸೀಸ್ಗಳಿರೋದ್ರಿಂದ ರೆಗ್ಯುಲರ್ ಫಾಲೋ ಅಪ್ ಬೇಕೇ ಬೇಕು.
ಹ್ಮ್ ಹೌದು.
ಎವ್ರಿ 3 months once ಅವ್ರದ್ದು ಬ್ಲಡ್ ಟೆಸ್ಟ್ ಮಾಡೋದು, ವರ್ಷಕ್ಕೊಂದ್ಸರಿ ಹಾರ್ಟ್ ಚೆಕಪ್ ಮಾಡಿಸೋದು, ವರ್ಷಕ್ಕೊಂದ್ಸರಿ ಕಣ್ಣಿನ ಪರೀಕ್ಷೆ ಮಾಡಿಸೋದು.
ಹ್ಮ್ ಹ್ಮ್
ಮತ್ತು ಅದರ ಮಧ್ಯದಲ್ಲಿ ಏನು ಅವ್ರಿಗೆ ಆಗಿಂದಾಗೆ ಬರ್ತಕ್ಕಂಥ ಸಣ್ಣ ಪುಟ್ಟ ನೆಗಡಿ ಕೆಮ್ಮಿಂದ ಹಿಡಿದು ಮತ್ತೆ ದೊಡ್ಡ ದೊಡ್ಡದು ಏನು ಕೆಲವು ಪ್ರಾಬ್ಲಮ್ಗಳಾದವು, ಅವೆಲ್ಲದಕ್ಕೂ ಕೂಡ ನಾನು ಅವರ ಮಧ್ಯದಲ್ಲಿ ಒಂದು ಕೊಂಡಿಯಾಗಿ ನಾನು ಕೆಲಸ ಮಾಡ್ತಿರ್ತೀನಿ.
ಹ್ಮ್ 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 ಓಕೆ.
ಅವ್ರು ನನಗೆ ಹೇಳಿದ್ಮೇಲೆ ನಾನು
ಹ್ಮ್ ಹ್ಮ್ ಅದ್ರ ಸಂಬಂಧಪಟ್ಟಾಗೆ ನೀವು ಕ್ರಮ ಕೈಗೊಳ್ತೀರಿ.
ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಹಾಸ್ಪಿಟ್ಲಿಗೆ ಹೇಳಬೇಕು ಅಂತೇಳಿ ಅವ್ರ ಜೊತೆ ಸಲಹೆ ತಗೊಂಡು ನಾನು ಕೋಆರ್ಡಿನೇಟ್ ಮಾಡೋದು ಮತ್ತು ಆ ಟ್ರೀಟ್ಮೆಂಟನ್ನು ಇಂಪ್ಲಿಮೆಂಟ್ ಮಾಡೋದು ನನ್ನ ಕೆಲಸ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಸೊ ಈಗ ಕಳೆದ ಟರ್ಮ್ ಅಲ್ಲಿ ಸಾಹೇಬ್ರಿಗೆ ನಿದ್ರೆಯ ಒಂದು ಕಾಯಿಲೆ ಇತ್ತು ಅಂತ ತುಂಬಾ ಕೇಳ್ಕೊಡ್ತಾ ಇದ್ವಿ.
ಹೌದು
ಸಾಕಷ್ಟು ಸ್ಟೇಜ್ ಮೇಲೆ ಅದೆಲ್ಲ ಇದಾಗಿತ್ತು, ನೋಟ್ ಆಗಿತ್ತು. ಸೊ ಆ ಒಂದು ಕಾಯಿಲೆ ಒಂದು ಬಗೆಹರಿಸೋದಕ್ಕೆ ತಾವು ತೆಗೆದುಕೊಂಡ ಕ್ರಮ ಯಾವುದು ಸರ್?
ಹೌದು. ಇಲ್ಲ, ಆವಾಗ ತಗೊಂಡು ಟ್ರೀಟ್ಮೆಂಟ್ ಇದು ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ತಗೊಂಡು ಮೀಟಿಂಗ್ಗಳು ಮಾಡಬೇಕಾದ್ರೆ ಬೆಳಿಗ್ಗೆ ಅವರು ಬ್ರೀಫಿಂಗ್ ಅಂತ ಮಾಡ್ತಾರೆ ಅಧಿಕಾರಿಗಳು.
ಹ್ಮ್ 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 ಹ್ಮ್
Chief secretary, DG, IG, intelligence ಇವರೆಲ್ಲರೂ ಬರ್ತಾರೆ.
ಹ್ಮ್ ಹ್ಮ್
ಬರ್ತಾ ಇದ್ರು. ಆವಾಗ ಕೌಶಿಕ್ ಮುಖರ್ಜಿ ಚೀಫ್ ಸೆಕ್ರೆಟರಿ ಇದ್ರು.
ಹ್ಮ್ ಹ್ಮ್
ಅಷ್ಟೊಳಗಾಗ್ಲೇ ನಿದ್ದೆ ರಾಮಯ್ಯ ಅಂತ ಹೇಳಿ ಕ್ಯಾಪ್ಷನ್ಗಳು ಕೊಟ್ಟು ಬಿಟ್ಟಿದ್ರು ಆವಾಗಲೇ.
ಏನೋ ಪಟ್ಟ ಕೊಟ್ಬಿಟ್ಟಿರ ಆಕ್ಚುಲಿ. ಹ್ಮ್ ಹ್ಮ್
ಆವಾಗ ನಾನು ಸಾಹೇಬರಿಗೆ ಸಜೆಸ್ಟ್ ಮಾಡಿದ್ದೆ, ಸರ್ ಇದು ಏನಾಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ, ಅದಕ್ಕೆ ಒಂದು ಸ್ಲೀಪ್ ಸ್ಟಡಿ ಅಂತ ಮಾಡ್ತಾರೆ, ಇದು ಬೇರೆ ದೇಶಗಳಲ್ಲಿ ಬಹಳ ಕಾಮನ್ ಆಗಿದೆ ಮತ್ತು ಎಲ್ಲರೂ ಇದನ್ನ ಚೆಕ್ ಮಾಡಿಸಿ ಅದಕ್ಕೆ ಬಹಳ ಸುಲಭವಾದ ಪರಿಹಾರ ಇದೆ, ನೀವು ಇದನ್ನು ಪರೀಕ್ಷೆ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಂದಾಗ ಅವರು ಎಲೆಕ್ಷನ್ಗೆ ಹೋಗಕ್ಕೆ ಮುಂಚಿತವಾಗಿಯೇ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಗೆದ್ದು ಬಂದ ಮೇಲೆ ನೋಡೋಣ ಅಂತ ಹೇಳಿ ಅವರು ನಿರ್ಧಾರ ಮಾಡೋದಕ್ಕೆ 6 ತಿಂಗಳು ಸಮಯ ತಗೊಂಡ್ರು, ಇದನ್ನು ಪರೀಕ್ಷೆ ಮಾಡಿಸ್ಬೇಕು ಬೇಡ.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಒಂದಿನ ಚೀಫ್ ಸೆಕ್ರೆಟರಿ ಅವರು ಮೀಟಿಂಗ್ ಇಂದ 9:30 ಮೀಟಿಂಗು 10 ಗಂಟೆಗೆ ಈಚೆ ಬಂದು, ಏನ್ರಿ ಡಾಕ್ಟ್ರೆ, ಸಾಹೇಬರು ಈಗ ಬೆಳಿಗ್ಗೆ ಮೀಟಿಂಗಲ್ಲಿ ನಿದ್ದೆ ಮಾಡ್ತಿದ್ದಾರೆ, ಅದು ಏನಾಗಿದೆ, ನೀವು ಏನ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ರು.
ಹ್ಮ್. ಹ್ಮ್ ಹ್ಮ್. ಓಕೆ.
ನಾನು ಹೊರಗಡೆ ನಿಂತಿದ್ದೆ.
ಹ್ಮ್ ಹ್ಮ್.
ಆವಾಗ ನಾನು ಸ್ವಲ್ಪ ಸಾಹೇಬ್ರಿಗೆ, ಇಲ್ಲ ಸರ್, ಚೀಫ್ ಸೆಕ್ರೆಟರಿನ ಹಿಂಗೆ ಅಂದ್ಬಿಟ್ರು,
ಹ್ಮ್ ಹ್ಮ್.
ಮಾಡಲೇಬೇಕು ಇದು ನೀವು. ಆಮೇಲೆ ಅವರು ಒಪ್ಕೊಂಡ್ರು.
ಹ್ಮ್.
ಅವ್ರನ್ನ ಸ್ಲೀಪ್ ಸ್ಟಡಿಗೆ ಒಂದು ಟೀಮನ್ನು ಕರ್ಕೊಂಡು ಬಂದು ಮನೆಯಲ್ಲೇ ಮಾಡಿಸಿ, ಅವಾಗ ಅವ್ರಿಗೆ ಸಿವಿಯರ್ ಸ್ಲೀಪ್ ಆಪ್ನಿಯಾ ಇದೆ ಅನ್ನೋದು ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೇನಿಲ್ಲ, ಸಿಂಪಲ್ ಒಂದು CPAP ಅಂತ ಹೇಳಿ ಒಂದು ಮೆಷಿನ್ ಬರ್ತದೆ, ಅದನ್ನ ಹಾಕೊಳ್ಳೋಕೆ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್. ಓಕೆ.
ಅವಾಗಿಂದ ಇಲ್ಲಿ ತನಕ ಆ ಪ್ರಾಬ್ಲಮ್ಮು ಸಿಂಪಲ್ ತುಂಬ ಸಾಲ್ವ್ ಆಯಿತು.
ಈಗ ತುಂಬಾ ಸ್ಟಡಿ ಇದ್ದಾರೆ. ಹ್ಮ್.
ಮತ್ತೆ ಒಂದು ದೊಡ್ಡ ಇದು ಆಗಿದ್ದು ಏನಂದ್ರೆ, ಅವ್ರಿಗೆ ಸಹಾಯ ಆಗಿದ್ದು ಈ ಸ್ಲೀಪ್ ಸ್ಟಡೀಸು ಇದು ಕರೆಕ್ಷನ್ ಆದಮೇಲೆ ಅವ್ರದ್ದು ಅದು ಹಾರ್ಟ್ಗೂ ಕೂಡ ಹೆಲ್ಪ್ ಆಯಿತು, ಕಿಡ್ನಿಗೆ ಹೆಲ್ಪ್ ಆಯಿತು, ಲಂಗ್ಸ್ಗಳಿಗೆ ಹೆಲ್ಪ್ ಆಯಿತು.
ಹ್ಮ್. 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 ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಹಾಗಾಗಿ ಅವ್ರದ್ದು ಕಿಡ್ನಿ, ಹಾರ್ಟು, ಲಂಗ್ಸು ಪ್ರತಿಯೊಂದು ಕೂಡ ಇವತ್ತಿಗೂ 100% ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್. ಓಕೆ. ಸೊ ಹ್ಮ್ ಹ್ಮ್.
ಅದು ಸಹಾಯ ಆಗಿದೆ Sleep study.
ಕಳೆದ ಬಾರಿ ಒಂದು ಆರೋಗ್ಯ ಪರಿಸ್ಥಿತಿಗೂ ಈಗಿನ ಆರೋಗ್ಯ ಪರಿಸ್ಥಿತಿಗೂ ಯಾವ ತರ ಒಂದು ಫಿಟ್ ಇದೆ ಸರ್?
ಕಳೆದ ಬಾರಿಗೂ ಈ ಬಾರಿಗೂ ಯಾವ ವ್ಯತ್ಯಾಸನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗಲೂ ಕೂಡ ಅವರ ಆರೋಗ್ಯ 100% ಚೆನ್ನಾಗಿದೆ.
ಹ್ಮ್. ಓಕೆ.
ಆದರೆ ಒಬ್ಬ ಮನುಷ್ಯ ಅಂದ ಮೇಲೆ ನಾವು ವಯಸ್ಸನ್ನಂತೂ ನೋಡಲೇಬೇಕಲ್ಲ.
ಹ್ಮ್. ಹ್ಮ್. ಹೌದು.
ಪ್ರತಿ ವರ್ಷ ವಯಸ್ಸೇನು ಕಡಿಮೆ ಆಗಲ್ಲ, ಪ್ರತಿ ವರ್ಷ ವಯಸ್ಸಾಗ್ತಾ ಇರ್ತದೆ.
ಹ್ಮ್. ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ವಯಸ್ಸಿಗೆ ತಕ್ಕನಾಗಿ ಅವರ ಆರೋಗ್ಯ ಆ ವಯಸ್ಸಿಗೆ ಪರ್ಫೆಕ್ಟ್ ಆಗಿ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಇಲ್ಲಿ ತನಕ ಅವ್ರದ್ದು ಶುಗರ್ ಆಗಲಿ, BP ಆಗಲಿ ಎಲ್ಲ ಪರ್ಫೆಕ್ಟ್ ಆಗಿದೆ.
ಹ್ಮ್ ಹ್ಮ್. ನಾರ್ಮಲ್.
ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಅವ್ರ ಗುಟ್ಟು ಅವ್ರಿಗಿರ್ತಕ್ಕಂಥ ಇವತ್ತಿಗೂ ಕೂಡ ಇರ್ತಕ್ಕಂಥ ಅಷ್ಟು ಸದೃಢವಾಗಿರೋ 32 ಹಲ್ಲುಗಳು.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಓಕೆ.
32 ಹಲ್ಲು ಅಷ್ಟೇ ಗಟ್ಟಿ ಇದಾವೆ.
ಪರ್ಫೆಕ್ಟ್ ಇದೆ.
ಇವತ್ತಿಗೂ ಅವ್ರ ಮೂಳೆ ಕಡಿಯೋಕ್ಕೇನು ತೊಂದರೆ ಏನಿಲ್ಲ.
<laughs> ಪ್ರಾಬ್ಲಮ್ ಇಲ್ಲ. ಓಕೆ.
ಸೊ ಎಲ್ಲಿ ಈಗ 79ನೇ ಇಸ್ವಿನಲ್ಲಿ ನಾನು ಸದೃಢವಾಗಿ ಹಲ್ಲಲ್ಲಿ ಇಟ್ಕೊಂಡು ಮೂಳೆ ಕಡಿತೀನಿ ಅಂದ್ರೆ, ಯಾವಾಗ ನೀನು ಸಮತೋಲನ ಆಹಾರ ತಗೊಂತೀಯ, ಆಹಾರದ ಮೇಲೆ ನಿನ್ನ ಆರೋಗ್ಯ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಾಮಾನ್ಯವಾಗಿ ನನ್ಗನ್ಸೋ ಮಟ್ಟಿಗೆ ನಮ್ಮ ಆರೋಗ್ಯದ ಗುಟ್ಟು ನಮ್ಮ ಆಹಾರ, ನಮ್ಮ ದೈನಂದಿನ ಚಟುವಟಿಕೆಗಳು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಸೆಡೆಂಟ್ರಿ ಲೈಫ್ ಒಂದು ಅವಾಯ್ಡ್ ಮಾಡಬೇಕು. ಆರೋಗ್ಯ ಆಹಾರವನ್ನು ಚೆನ್ನಾಗಿದ್ರೆ
ಹ್ಮ್.
ಚೆನ್ನಾಗೇ ಇರುತ್ತೆ.
ಓಕೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಜೀನ್, ಅವ್ರು ಬಂದಿರತಕ್ಕಂಥ ಅವ್ರ ತಂದೆ ತಾಯಿಗಳಿಂದ ಬಂದಿರತಕ್ಕಂಥ ಜೀನ್ಸ್, ಅದು ಕೂಡ ಮ್ಯಾಟ್ರ್.
ಓಕೆ. ಹ್ಮ್ ಹ್ಮ್ ಹ್ಮ್. ನಂತರ ಈಗ CM Siddaramaiah ಒಂದು ಆಹಾರ ಕ್ರಮಗಳು ಮತ್ತೆ ಅವರ ಒಂದು ಫಿಟ್ನೆಸ್ ವಿಚಾರವಾಗಿ ಮಾತಾಡೋದು ಸರ್. ಸೊ ಅವ್ರ ಸಾಹೇಬ್ರು ಎಕ್ಸರ್ಸೈಸ್ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಅದ್ರದ್ ವಿಚಾರದಲ್ಲಿ ಕೂಡ.
ಅದನ್ನು ಅದೇ ಆವಾಗ ಈ ಸ್ಲೀಪ್ ಅಪ್ನಿಯ ಇದ್ದಾಗ, ಇವೆಲ್ಲ ಸಮಸ್ಯೆಗಳು ಇದ್ದಾಗ ನಾವು ಇದು ಯೋಗ ಕೂಡ ಕನ್ಸಲ್ಟ್ ಮಾಡಿದ್ವಿ.
ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್.
ಆ ಟೈಮ್ನಲ್ಲಿ ಸ್ಲೀಪ್ ಅಪ್ನಿಯ ಇದು ಕೂಡ ಪ್ರಾರಂಭ ಮಾಡಿದ ಮೇಲೆ ವಾಕಿಂಗು ಮತ್ತು ಅವ್ರದ್ದು ಯೋಗ, ಪ್ರಾಣಾಯಾಮ ಅದನ್ನೆಲ್ಲದನ್ನು ರೆಗ್ಯುಲರ್ ಆಗಿ ಮಾಡ್ತಾ ಇದ್ರು ಫಸ್ಟು ಇದಿದ್ದಾಗ.
ಹ್ಮ್. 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 ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ ಸ್ವಲ್ಪ ನ್ಯಾಚುರಲಿ ವಯಸ್ಸಾದ್ಮೇಲೆ ನಿಮ್ಮ ಮನಸ್ಸು ಮೈ ಎರಡು ಒಂದೇ ಥರ ಇರೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಮನಸ್ಸು ಮಾಡಿದ್ರೂ ಮೈ ಕೇಳಬೇಕಲ್ಲ.
ಹೌದು.
ಮತ್ತೆ ಕೆಲಸದ ಒತ್ತಡದಲ್ಲಿ ಇಷ್ಟೊಂದು ಸ್ಟ್ರೆಸ್ಸು ಸ್ಟ್ರೈನ್ ಇದ್ದಾಗ ಈಗ ಸದ್ಯಕ್ಕೆ ಅವರು ವ್ಯಾಯಾಮ ಮಾಡ್ತಾ ಇಲ್ಲ, ಯೋಗ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಬಟ್ ವಾಕಿಂಗ್ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಅವ್ರ ಕಾಲಿಗೆ ಪೆಟ್ಟು ಬಿದ್ದಾಗ ಹೆಚ್ಚು ಕಡಿಮೆ 6 ತಿಂಗಳು ಅವ್ರು ಸರಿಯಾಗಿ ವಾಕಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ರೆಗ್ಯುಲರ್ ಆಗಿ ವಾಕಿಂಗ್ ಮಾಡ್ತಿದ್ದಾರೆ.
ಹ್ಮ್.
ಆರೋಗ್ಯ ತುಂಬಾ ಚೆನ್ನಾಗಿದೆ.
ಹ್ಮ್.
ಊಟದಲ್ಲೂ ಕೂಡ ಅವ್ರದ್ದು ಬಹಳ ಮುಖ್ಯವಾದ ಒಂದು ಇದನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಎಸ್.
ಆತ ಅಷ್ಟು ಒಳ್ಳೆ ರೋಗಿ ಅಂದ್ರೆ ತನಗೆ will power ಅನ್ನೋದಿದೆಯಲ್ಲ, ತಾನು ಇಂಥದನ್ನು ಮಾಡಬೇಕು ಅಂತಂದ್ರೆ,
ಹ್ಮ್ ಹ್ಮ್. ಎಸ್. ಹ್ಮ್ ಹ್ಮ್.
ನಿಮಗ್ ಗೊತ್ತಿದೆ ಮುಖ್ಯಮಂತ್ರಿ ಅಂತ ಅಂದ್ರೆ ಅವರು ಸುತ್ತ ನೂರಾರು ಜನ ವೈದ್ಯರು ಓಡಾಡ್ತಾರೆ, ದೊಡ್ಡ ದೊಡ್ಡ ಡಾಕ್ಟರ್ಗಳು ಓಡಾಡ್ತಾರೆ, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ.
ಹೌದು. ಹ್ಮ್ ಹ್ಮ್. ಹ್ಮ್.
ಅವ್ರದೇ ಅನುಭವದ ಮೇಲೆ ಬೇರೆ ಬೇರೆ ಮಂತ್ರಿಗಳು, MLAಗಳು, ಸಾರ್ ನನ್ಗೆ ಹಂಗಾಗಿತ್ತು ಹಿಂಗಾಗಿತ್ತು, ಅವರು ಎಲ್ಲರದನ್ನು ಕೇಳ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಕೇಳ್ಕೊಂಡಾದ್ಮೇಲೆ ಅವ್ರಿಗೆ ನಾವು ಕೊಡೋ ಸಲಹೆ ಸರಿ ಅಂತ ಅನ್ಸಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್ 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 ಹ್ಮ್.
ಅಕ್ಸೆಪ್ಟ್ ಮಾಡಿದ್ಬಿಟ್ರೆ ಮುಗೀತು. ಡಾಕ್ಟರ್ ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದು ಅವ್ರು ಎಕ್ಸ್ಪರ್ಟ್ ಇದ್ದಾರೆ ಅದರಲ್ಲಿ.
ಹ್ಮ್. ಓಕೆ.
ಯಾವ ಡಾಕ್ಟರ್ ಈಗ ನಾವು ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ ಬೇರೆ ಬೇರೆ ಸ್ಪೆಷಾಲಿಟಿಯವರು ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಸರ್ ಹೀಗಿದೆ ಇಂಥದ್ದು ಮಾಡಬೇಕು ಅಂತಂದ್ರೆ ಅವ್ರ ಮನಸ್ಸು ಡಿಸೈಡ್ ಮಾಡಿದ್ರೆ ಮುಗೀತು, ಖಂಡಿತ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅದು ಅವ್ರ ಆರೋಗ್ಯದ ಗುಟ್ಟು.
ಹ್ಮ್ ಹ್ಮ್ ಹ್ಮ್.
ಯಾವುದನ್ನು ತನಗೆ ಮನಸ್ಸಿಗೆ ಗ್ಯಾರಂಟಿ ಇದು ಮಾಡಬೇಕು ಅನ್ಸಿದ್ರೆ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್. ಓಕೆ. ಸೊ ಕೊನೆಯದಾಗಿ ಈಗ ಮೆಡಿಕಲ್ ಅಡ್ವೈಸರ್ ಆಗಿ ಸೇವೆ ಸಲ್ಲಿಸ್ತಿರೋದು ಸರ್ CM ಸಿದ್ದರಾಮಯ್ಯನವ್ರಿಗೆ ಆಗಿರ್ಬೋದು, ನಿಮ್ಗಾಗಿರ್ಬೋದು, ಒಂದು ಬಾಂಡಿಂಗ್ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಸೊ ಈ ಕೊನೆಯದಾಗಿ ಅವರ ಒಂದು ಈ ಸೇವೆ ಮಾತ್ರ ನಿಮ್ಗೆ ಎಷ್ಟು ತೃಪ್ತಿ ಕೊಟ್ಟಿದೆ ಸರ್ ಆಕ್ಚುಲಿ ಈ ಒಂದು ಜವಾಬ್ದಾರಿ ವಿಚಾರವಾಗಿ?
ಅದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಓಕೆ.
ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ಪೂರ್ವಜನ್ಮದ ಪುಣ್ಯ.
ಹ್ಮ್.
ಅಂಥ ಹೃದಯವಂತ ನಾನು ಸುಮಾರು 8-10 ಜನದ್ದು ಮಂತ್ರಿಗಳಿಗೆ ಅಧಿಕೃತವಾಗಿ ವೈದ್ಯಕೀಯ ಸಲಹೆಗಾರನಾಗಿ ಕೆಲಸ ಮಾಡಿದ್ದೀನಿ.
ಓಕೆ. ಹ್ಮ್ ಹ್ಮ್.
ಅದರಲ್ಲಿ ಇವ್ರಿಗಿರ್ತಕ್ಕಂಥ ಹೃದಯವಂತಿಕೆ ಮತ್ತೆ ಇವರಲ್ಲಿ ಇರ್ತಕ್ಕಂಥ will power, ನಾವು ನನಗೆ ತೃಪ್ತಿ ಬರೋದು ಯಾವಾಗ, ನಾನು ಏನೇ ಹೇಳಿದ್ರು, ಡಾಕ್ಟರ್ ಆಗಿ ಏನೇ ಹೇಳಿದ್ರು ರೋಗಿ ಮಾಡಲಿಲ್ಲ ಅಂದ್ರೆ ನೀನು ಹೇಳಿದ್ದೆಲ್ಲ ವ್ಯರ್ಥ ಆಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್. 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 Of course.
ಅಂಥದ್ರಲ್ಲಿ ಹೇಳಿದ್ದನ್ನ ಅವರು ಅಷ್ಟು ಚಾಚು ತಪ್ಪದೆ ಮಾಡ್ತಾ ಇರೋದ್ರಿಂದ, ಅವರಲ್ಲಿ ಆ will power ಇದ್ದಿದ್ರಿಂದ ಅವ್ರಿಗೆ ಅದು ಫಲಿಸಿದೆ.
ಹ್ಮ್ ಹ್ಮ್. ಹ್ಮ್. ಓಕೆ.
ಕೊಟ್ಟರ ಚಿಕಿತ್ಸೆ ಫಲ ಅವ್ರಿಗೆ ಸಿಕ್ಕಿದೆ.
ಹ್ಮ್ ಹ್ಮ್. ಹ್ಮ್.
ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಓಕೆ. ಹ್ಮ್.
ಒಬ್ಬ ಅಷ್ಟು ಒಳ್ಳೆ ರೋಗಿ ಜೊತೆಗೆ ಹೃದಯ ಇರೋಂಥ ಮನುಷ್ಯ. ಆತ ಕನೆಕ್ಟ್ ಆಗೋದು ಇಲ್ಲಿಂದ ಕನೆಕ್ಟ್ ಆಗಿರೋದು, ಅವ್ರು ಕನೆಕ್ಟ್ ಆಗಿರೋದು ಇಲ್ಲಿಂದ ಕನೆಕ್ಟ್ ಆಗಿರೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೃದಯದಿಂದ.